ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಕನ್ಯಾ ರಾಶಿಯ ವಿಕಾರನಾಮ ಸಂವತ್ಸರ ಯುಗಾದಿಯ ಒಂದು ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತಿನಲ್ಲಿ ಇರುವಂತಹ ಫಲಗೋಚಾರಗಳು ಏನು ಎಂಬುದನ್ನು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕನ್ಯಾ ರಾಶಿಯವರಿಗೆ ಗುರುವು ಮೂರನೇ ಮನೆಯಲ್ಲಿ ಪ್ರವೇಶ ಮಾಡಿರುವುದರಿಂದ ನೀವು ನಿಮ್ಮ ನಿತ್ಯ ಕಾಯಕದತ್ತ ಹೆಚ್ಚಿನ ಗಮನ ಹರಿಸಿದರೆ ತುಂಬ ಒಳ್ಳೆಯದು. ಯಾರ ಮಾತಿಗೆ ಕಿವಿಕೊಟ್ಟು ನಿಮ್ಮ ಸಂಸಾರ ಹಾಳು ಮಾಡಿಕೊಳ್ಳಬಾರದು. ಯಾವುದಕ್ಕೂ ಸ್ವತಂತ್ರವಾಗಿ ಯೋಚಿಸಿ ನಿರ್ಣಯವನ್ನು ಕೈಗೊಳ್ಳುವುದು ಉತ್ತಮ. ಹಾಗೆಯೇ ಈ ರಾಶಿಯವರು ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳು, ಪರಿಹಾರಗಳು, ಧರಿಸಬೇಕಾದಂಥ ಅದೃಷ್ಟ ರತ್ನಗಳು, ಬಣ್ಣಗಳ ಬಗ್ಗೆ ನಾವು ಈಗ ತಿಳಿಯೋಣ. ಪ್ರತಿ ನಿಮಿಷವೂ ಯಾವುದೋ ಒಂದು ಸಮಸ್ಯೆಗಳು ಬರುತ್ತಲೇ ಇರುತ್ತದೆ. ಯಾವ ಕೆಲಸಗಳು ಮಾಡಲು ಹೋದರೂ ಅದು ಪೂರ್ತಿಯಾಗುವುದಿಲ್ಲ. ಶಾರೀರಿಕವಾಗಿಯೂ ಹೆಚ್ಚಿನ ಶ್ರಮ ವಹಿಸಬೇಕಾಗುತ್ತದೆ. ನಿಸ್ಸಹಾಯಕವಾಗಿಯೂ ಇರುವಂತೆ ಅನಿಸುತ್ತದೆ. ಕನ್ಯಾ ರಾಶಿಯವರಿಗೆ ಶನಿಯ ಪ್ರಭಾವ ಇರುವುದರಿಂದ ಆದಾಯವು ಚೆನ್ನಾಗಿರುತ್ತದೆ. ವ್ಯವಹಾರಗಳಲ್ಲಿ ಜಯವನ್ನು ಕಾಣುತ್ತೀರಿ. ವ್ಯಾಪಾರಗಳಲ್ಲಿ ಅನುಕೂಲವಾದ ಸಮಯವಾಗಿದೆ. ಸಂತಾನ ವಿಷಯಗಳಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಅವಮಾನ ಸಂಘಟನೆಗಳು ನಡೆಯುತ್ತದೆ. ಉದ್ಯೋಗದಲ್ಲಿರುವವರು ಈ ವರ್ಷ ಮಿಶ್ರ ಫಲಗಳನ್ನು ಕಾಣುತ್ತೀರಿ. ಉದ್ಯೋಗದಲ್ಲಿರುವವರು ಆಗಾಗ ಕೆಲ ಸಂದರ್ಭಗಳಲ್ಲಿ ನಿರಾಸೆಯನ್ನು ಅನುಭವಿಸುವ ಸನ್ನಿವೇಶಗಳು ಬರುತ್ತದೆ. ಈ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ಆತ್ಮವಿಶ್ವಾಸದಿಂದ ಜಯವನ್ನು ಕಾಣುತ್ತೀರಿ. ಸಂವಹನ ಕೌಶಲ್ಯದಿಂದ ಉದ್ಯೋಗದಲ್ಲಿ ಜಯವನ್ನು ಕಾಣುತ್ತೀರಿ. ಮೇಲಧಿಕಾರಿಗಳಿಂದ ಮನ್ನಣೆಯನ್ನು ಪಡೆಯುತ್ತೀರಿ. ಅಭಿವೃದ್ಧಿ, ವೇತನವೂ ಸಹ ಹೆಚ್ಚಾಗುತ್ತದೆ. ಜೀವನದಲ್ಲಿ ಉನ್ನತ ಸ್ಥಾನವನ್ನು ತಲುಪುತ್ತೀರಿ. ಉದ್ಯೋಗದಲ್ಲಿನ ವರ್ಗಾವಣೆ ಅವಕಾಶಗಳು ಹಾಗೂ ಈ ವರ್ಷದಲ್ಲಿ ಹೆಚ್ಚಾಗಿ ಗೋಚರಿಸುತ್ತದೆ. ಉದ್ಯೋಗದಲ್ಲಿ ಮಾನಸಿಕ ಒತ್ತಡಗಳು ಹೆಚ್ಚಾಗುತ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಈ ವರ್ಷ ತಾಳ್ಮೆಯಿಂದ ಹಾಗೂ ಜಾಗ್ರತೆಯಿಂದ ಮುಂದೆ ಸಾಗಿದರೆ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತದೆ. ಅನೇಕ ಮಾರ್ಗಗಳಿಂದ ವ್ಯಾಪಾರಗಳು ಲಾಭ ಕಾಣುತ್ತೀರಿ. ಹತ್ತಿ, ಬಟ್ಟೆ ಹಾಗೂ ಕಬ್ಬಿಣದ ಈ ವ್ಯಾಪಾರದಲ್ಲಿ ಅಧಿಕ ಲಾಭವನ್ನು ಕಾಣುತ್ತೀರಿ. ಹಿರಿಯರ ಸ್ಥಿರಾಸ್ತಿಯಿಂದ ಸಹ ಧನಲಾಭ ಕಾಣುತ್ತೀರಿ. ನೂತನ ವಾಹನವನ್ನು ಖರೀದಿ ಮಾಡುತ್ತೀರಿ. ಅಭಿವೃದ್ಧಿಯನ್ನು ಕಾಣುತ್ತೀರಿ. ಕುಟುಂಬದ ಜೊತೆ ಸಮಯವನ್ನು ಕಳೆದರೆ ಒಳ್ಳೆಯದು. ಹಿರಿಯರ ಆರೋಗ್ಯದ ಕಡೆ ಜಾಗ್ರತೆ ವಹಿಸಿದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುತ್ತದೆ. ಇದರಿಂದ ಮನಸ್ಸು ಪ್ರಶಾಂತವಾಗಿ ಇರುತ್ತ ಇರುತ್ತದೆ ಅಂತ ಅನ್ನಿಸುತ್ತದೆ.
ವಿದ್ಯಾರ್ಥಿಗಳಿಗೆ ಅನುಕೂಲವಾದ ಸಮಯವಾಗಿದೆ. ಆಧ್ಯಾತ್ಮಿಕ ಹಾಗೂ ಯೋಗ ಚಿಂತನೆಯು ಈ ವರ್ಷದಲ್ಲಿ ಹೆಚ್ಚಾಗುತ್ತದೆ. ನಿಮ್ಮ ಪ್ರತಿಭೆಯನ್ನು ಗುರುತಿಸುತ್ತಾರೆ. ಕೋಪವನ್ನು ನಿಯಂತ್ರಿಸಿಕೊಂಡರೆ ಒಳ್ಳೆಯದು. ಸಹೋದರ ಸಹೋದರಿಯರ ಮಧ್ಯೆ ಕಲಹಗಳು ಬರುವ ಅವಕಾಶಗಳು ಹೆಚ್ಚು. ಆದ್ದರಿಂದ ಮಾತನಾಡುವಾಗ ಆಲೋಚಿಸಿ ಮಾತನಾಡಿದರೆ ಒಳ್ಳೆಯದು. ಬೇರೆಯವರ ಹತ್ತಿರ ಮಾತನಾಡುವಾಗ ಜಾಗ್ರತೆಯಿಂದ ಮಾತನಾಡಿದರೆ ಒಳ್ಳೆಯದು. ಇಲ್ಲದಿದ್ದರೆ ಕಲಹಗಳು ಬರುವ ಅವಕಾಶಗಳು ಹೆಚ್ಚು. ನಂಬಿದವರು ನಿಮ್ಮನ್ನು ಮೋಸ ಮಾಡುವ ಅವಕಾಶಗಳು ಹೆಚ್ಚು ಗೋಚರಿಸುತ್ತದೆ. ಆದ್ದರಿಂದ ಆಲೋಚನೆ ಮಾಡಿ ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಳ್ಳಿ. ದಂಪತಿಗಳ ನಡುವೆ ಸ್ವಲ್ಪ ಕಲಹಗಳು ಬರುವ ಅವಕಾಶಗಳು ಹೆಚ್ಚು. ಆದಷ್ಟು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿ ಹಾಗೂ ನೀವು ಅನ್ಯೋನ್ಯತೆಯಿಂದ ಕೂಡಿಕೊಂಡು ಬಾಳಿ ಬಾಳಿದರೆ ತುಂಬ ಒಳ್ಳೆಯದಾಗುತ್ತದೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು. ಆದ್ದರಿಂದ ಜಾಗ್ರತೆ ವಹಿಸಿದರೆ ತುಂಬ ಒಳ್ಳೆಯದು. ಸಂತಾನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಪ್ರತಿ ಶನಿವಾರ ದಿನಗಳಲ್ಲಿ ಶನಿದೇವರಿಗೆ ತೈಲಾಭಿಷೇಕ ಹಾಗೂ ಬಡವರಿಗೆ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡುವುದು, ಶಿವನ ಆರಾಧನೆ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳೆಲ್ಲ ದೂರವಾಗುತ್ತದೆ. ನಿಮಗೆ ಅದೃಷ್ಟ ರತ್ನ ತರುವ ರತ್ನ ಪಚ್ಚೆ. ನಿಮಗೆ ಅದೃಷ್ಟ ತರುವ ಬಣ್ಣ ಹಸಿರು ಹಾಗೂ.